ಬಾಳೆಯಲ್ಲಿ ನೀವು ಟೆಕ್ನಿಕಲ್ಲಾಗಿ ಯಾವುದನ್ನು ಅನುಸರಿಸಿದ್ರಿ?
ಜೂನ್ 20ರ ಸುಮಾರಿಗೆ ಈ G9 ಬಾಳೆಯನ್ನು ನಾಟಿ ಮಾಡಿದ್ದೇವೆ. ಆ ನಂತರದಲ್ಲಿ ನಾಟಿಯ ಮಾಡುವ ಸಂದರ್ಭದಲ್ಲೂ ಸಹಿತ 2 kg ಭೂಚೈತನ್ಯ ಮತ್ತು ಉಳಿದಂತಹ ಪೋಷಕಾಂಶಗಳನ್ನು ಹಾಕಿ ನೆಟ್ಟಿದ್ದೇವೆ. ಆನಂತರ ನಮ್ಮಲ್ಲಿ ನೆಡಬೇಕಿದ್ದರೆ ನಾವು 12 ಫೂಟ್ 8 ಇಂಚಿನ ಈ ಗ್ಯಾಪ್ ಏನಿದೆ, ಈ ಗ್ಯಾಪಲ್ಲಿ 2 ಸಸಿಗಳನ್ನು ನೆಟ್ಟಿದ್ದೇವೆ ಒಮ್ಮೆಲೆ.
ಹಾಂ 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 ಹಾಂ
ಹಾಗಾಗಿ ನಮ್ಮದು ಒಂದು ಎಕರೆಯಲ್ಲಿ ಸಾಮಾನ್ಯ ಒಂದು 500 ಗಿಡ ಕುತ್ಕೊಳ್ತದೆ ಅಂತಂದರೆ ನಮ್ಮದು 1000 ಬಾಳೆ ಗಿಡ ಕುತ್ಕೊಳ್ತಾ ಇದೆ, ಹೆಚ್ಚಿಗೆ ಕೂತ್ಕೊಳ್ತಾ ಇದೆ.
ಹ್ಞೂ ಹಾಂ, ಹೆಚ್ಚಿಗೆ ಕೂತ್ಕೊಳ್ತದೆ ಅಂತ. ಹಾಂ
ಮತ್ತು ಎರಡೂ ಗಿಡಗಳಿಗೂ ಸಾಕಷ್ಟು ಪೋಷಕಾಂಶಗಳನ್ನು ನಿರ್ವಹಣೆ ಮಾಡಿರುವುದರಿಂದ ಚೆನ್ನಾಗಿ ಬಂದಿದೆ.
ಹ್ಞೂ
ಮತ್ತು ನಾವು ಮೊದಲನೇದಾಗಿ ಈ ಗಿಡಗಳ ನಿರ್ವಹಣೆ ಮಾಡಬೇಕಿದ್ರೆ ಎಲೆ ಚುಕ್ಕೆ ರೋಗ ಏನು ಬರ್ತಾ ಇದೆ ಈ ರೀತಿ ಇವುಗಳ ನಿರ್ವಹಣೆಯನ್ನು ಬಹಳ ಚೆನ್ನಾಗಿ ಮಾಡಿದ್ದೇವೆ.
ಹೌದು. ಹ್ಞೂ ಹಾಂ
ಎಲ್ಲೆಲ್ಲಿ ಎಲೆ ಚುಕ್ಕೆ ರೋಗಗಳು ಬಂದಿದೆ ಅವುಗಳನ್ನೆಲ್ಲ ಕಟಾವು ಮಾಡಿ ವ್ಯವಸ್ಥಿತವಾಗಿ ನಿರ್ವಹಣೆ ಮಾಡಿರೋದ್ರಿಂದ ನಮ್ಮಲ್ಲಿ ಎಲೆ ಚುಕ್ಕೆ ರೋಗದಿಂದ ಬಾಧಿತವಾದಂಥ ಗಿಡಗಳು ಬಹಳ ಕಡಿಮೆ ಇದ್ದಾವೆ.
ಹ್ಞೂ ಹ್ಞೂ ಹಾಂ ಹಾಂ, ಹೌದೌದು.
ಇಳುವರಿ ಮೇಲೆ ಅದರ ಪರಿಣಾಮ ಬೀಳಲಿಲ್ಲ. ಮತ್ತು ಎರಡನೇದಾಗಿ ಮತ್ತೆ 4 ತಿಂಗಳಿಗೆ ಮತ್ತೆ 2-2 kg ಭೂಚೈತನ್ಯ ಗೊಬ್ಬರವನ್ನು ಹಾಕಿ ಮಣ್ಣನ್ನು ಮಲ್ಚಿಂಗ್ ಮಾಡಿದ್ದೇವೆ.
ಹ್ಞೂ ಹಾಂ
ಹೀಗೆ ಹಾಕಿರೋದು. ನಾವು ಸಾವಯವ ಗೊಬ್ಬರದಲ್ಲಿ ಈಗ ಸದ್ಯಕ್ಕೆ ಈ ಗಿಡಗಳಿಗೆ ಭೂಚೈತನ್ಯ ಬಿಟ್ಟು ಬೇರೆ ಯಾವುದೇ ಸಾವಯವ ಗೊಬ್ಬರವನ್ನು ಕೊಟ್ಟಿಲ್ಲ.
ಹಾಂ
ನಾನು ಹಿಂದೆ ಮೊದಲು ಇದೇ ರೀತಿ G9 ಬಾಳೆ ಗಿಡಗಳನ್ನು ಮಾಡಿದಾಗಲೂ ಸಹಿತ ಭೂಚೈತನ್ಯ ಗೊಬ್ಬರ ಮತ್ತು ಕೊಟ್ಟೆ. ಪೂರ್ತಿ ಸಾವಯವ ಅವುಗಳ ಸಾವಯವ ಏನು ಅಪೇಕ್ಷೆಗಳಿರ್ತವೆ ಅವುಗಳನ್ನೆಲ್ಲ ಭೂಚೈತನ್ಯ ಗೊಬ್ಬರದಲ್ಲಿ ಫುಲ್ಫಿಲ್ ಮಾಡಿದ್ದೇನೆ.
ಹೌದು. ಈ ವಿಶೇಷವಾದಂಥ ಕಲರ್ ಕೋಡಿಂಗ್ ಅಂತ ಏನೋ ಅಂದ್ರಲ್ಲ, ಅದು ಎಲ್ಲರೂ ಮಾಡ್ತಾರೆ, ಆದರೆ ನೀವು ಯಾವ ಥರ ಇದು ಮಾಡಿದ್ರಿ?
ಹಾಂ, ನಾವು ಈ ಕಲರ್ ಕೋಡ್ಗಳನ್ನು ಹೇಗೆ ಮಾಡಿದ್ದೇವೆ ಅಂದರೆ, ಒಂದು 15 ದಿವಸಗಳ ಅವಧಿಯಲ್ಲಿ ಎಷ್ಟು ಬಂಚ್ಗಳು ಬರ್ತವೆ ಆ ಬಂಚ್ಗಳಿಗೆ ಒಂದೊಂದು ಕಲರ್ ಕೋಡ್ಗಳನ್ನು ಮಾಡಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಒಂದು ಫಸ್ಟ್ನೇದು ಬ್ಲೂ ಕಲರು.
ಹ್ಞೂ ಹ್ಞೂ
ಈ ಕೊನೆಗಳನ್ನು ಕಟಾವು ಮಾಡುವ ಸಂದರ್ಭದಲ್ಲಿ ಈಗ 3500 ಪ್ಲ್ಯಾಂಟ್ಗಳಿದ್ದಾವೆ ನಂದು.
ಹ್ಞೂ ಹ್ಞೂ
ಹಾಗಾಗಿ ನಾನು 3500 ಪ್ಲ್ಯಾಂಟ್ಗಳನ್ನು ನಾನು ಗಿಡ ಕೊನೆಗಳನ್ನು ನಿರೀಕ್ಷಿಸಿ ಯಾವುದು ಬೆಳೆದಿದೆ ಅಂತ ನೋಡೋದು ಕಷ್ಟ.
ಕಷ್ಟ ಕಷ್ಟ.
ಹಾಗಾಗಿ ನಾವು ಏನು ಮಾಡ್ತೇವೆ ಕೇಳಿದ್ರೆ, 15 ದಿವಸದ ಅವಧಿಯಲ್ಲಿ ಬಂದಂಥ ಗಿಡಗಳಿಗೆಲ್ಲ ಒಂದೊಂದು ಕಲರ್ನ ಬಣ್ಣ ದಾರಗಳನ್ನು ಕಟ್ಟೋದ್ರಿಂದ ಮೊದಲನೇ ಸಲ ಕಟಾವು ಮಾಡಬೇಕಿದ್ರೆ ಬ್ಲೂ ಕಲರ್ ದಾರ ಯಾವುದಕ್ಕಿದೆ ಆ ಕಲರಿನ ಗಿಡ ಕೊನೆಗಳನ್ನು ಮಾತ್ರ ನಾವು ಕಟ್ ಮಾಡೋದು.
ಹ್ಞೂ ಕಟ್ ಮಾಡೋದು.
ಅದರೊಳಗೆ ಯಾವುದು ಬೆಳೆದಿದೆ ಅಂತ ನೋಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ.
ಹೌದು.
ಬೇರೆ ಎಲ್ಲ ಇವುಗಳನ್ನು ಕೊನೆಗಳನ್ನು ನೋಡುವ ಅವಶ್ಯಕತೆ ಇಲ್ಲ.
ಹ್ಞೂ.
ಹಾಗಾಗಿ ಆ ರೀತಿ ಕಲರ್ ಕೋಡ್ಗಳನ್ನು ವ್ಯವಸ್ಥೆ ಮಾಡಿದ್ದೇವೆ.